ನಮಸ್ಕಾರ. ಕಾರ್ಮಿಕರ ಕಾರ್ಡ್ ಇಲ್ಲ ಲೇಬರ್ ಕಾರ್ಡ್ ಅಂತ ಸಹ ಹೇಳಬಹುದು. ಈ ಲೇಬರ್ ಕಾರ್ಡ್ನಿಂದ ಬಹಳಷ್ಟು ಸೌಲಭ್ಯಗಳು ಸಿಗಲಿವೆ ಎನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವ ಸಂಗತಿಯೇ. ಒಂದು ಮೂಲದಿಂದ ದೊರೆತ ಮಾಹಿತಿಯನ್ನು ಆಧರಿಸಿ ಹೇಳುವುದಾದಲ್ಲಿ, ಕಳೆದ ವರ್ಷದ ನವೆಂಬರ್ ತಿಂಗಳ ನಂತರ ಈ ಕಾರ್ಡ್ನಿಂದ ದೊರೆಯುವ ಸೌಲಭ್ಯಕ್ಕೆ Apply ಮಾಡಲು ಕಾರಣಾಂತರಗಳಿಂದ ಆಗ್ತಾ ಇರಲಿಲ್ಲವಂತೆ. ಆದರೆ ಈಗ ಈ ಕಾರ್ಡ್ ಹೋಲ್ಡರ್ಸ್ ಈ ಕಾರ್ಡ್ನಿಂದ ದೊರೆಯುವ ಬೆನಿಫಿಟ್ಸ್ ಅನ್ನು ಪಡೆಯಲು Apply ಮಾಡಬಹುದು ಎನ್ನುವ ಮಾಹಿತಿ ಇದೀಗ ಸಿಗ್ತಾ ಇದೆ. ಹಾಗಾದರೆ ಬನ್ನಿ, ಇಂದಿನ ಈ ಒಂದು ವಿಡಿಯೋದಲ್ಲಿ ಲೇಬರ್ ಕಾರ್ಡ್ನಿಂದ ಯಾವೆಲ್ಲ ಬೆನಿಫಿಟ್ಸ್ ದೊರೆಯಲಿದೆ, ಅದಕ್ಕೆ Apply ಮಾಡುವುದು ಹೇಗೆ, ಬೇಕಾಗುವ ದಾಖಲೆಗಳು ಯಾವುವು, ಸೆಪ್ಟೆಂಬರ್ ಮೊದಲ ವಾರ Apply ಮಾಡಲು ಕೊನೆಯ ದಿನಾಂಕ ಆಗಿರುವ ಇದರ ಬಗ್ಗೆ ಮಾಹಿತಿಯನ್ನು ಓರ್ವ ತಜ್ಞರಿಂದಲೇ ಕೇಳಿ ತಿಳಿದುಕೊಳ್ಳೋಣ.
ಕಟ್ಟಡ ಹಾಗೂ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ಸರ್ಕಾರ ಇದರ ವತಿಯಿಂದ ಕಟ್ಟಡ ಕಾರ್ಮಿಕರಿಗೆ ವಿವಿಧ ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ. ಇದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಈ ಹಿಂದೆ ಸೇವಾ ಸಿಂಧುವಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕ್ತಾ ಇರುವಂತಹ ಸ್ಕೀಮ್ಗಳಿಗೆ ಅಲ್ಲಿ ಸ್ಟಾಪ್ ಮಾಡಿ ನೆಕ್ಸ್ಟ್ ಹೊಸ ವೆಬ್ಸೈಟ್ನಲ್ಲಿ ಈ ಸೌಲಭ್ಯಗಳನ್ನು Apply ಮಾಡಲಿಕ್ಕೆ ಬಿಟ್ಟಿರ್ತಾರೆ. ಆದರೆ ಕಳೆದ ವರ್ಷ ನವೆಂಬರ್ ತಿಂಗಳ ನಂತರ ಈ ವಿವಿಧ ಸೌಲಭ್ಯಗಳಿಗೆ ಜನರಿಗೆ Apply ಮಾಡಲಿಕ್ಕೆ ಈ ಸರ್ವರ್ ಸಮಸ್ಯೆಯಿಂದಾಗಿ, ವೆಬ್ಸೈಟ್ನ ಅಪ್ಡೇಟ್ ಸಮಸ್ಯೆಯಿಂದಾಗಿ ಆಗ್ತಾ ಇರಲಿಲ್ಲ. ಇದೀಗ ಆ ಸ್ಕೀಮ್ಗಳಿಗೆ Apply ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಯಾವ ಯಾವ ಸ್ಕೀಮ್ಗಳಂತ ಮುಂದೆ ಹೇಳ್ತೇನೆ ನಾನು. ಆದರೆ ಕಳೆದ ನವೆಂಬರಿಂದ ಈ ಅಪ್ಲಿಕೇಶನ್ಗಳನ್ನ ಹಾಕಲಿಕ್ಕೆ ಯಾರು ಬಾಕಿ ಇದ್ದಾರೆ, ಅವರು ನಾಡ್ದು 2024 ಸೆಪ್ಟೆಂಬರ್ ಫಸ್ಟ್ ವೀಕ್ಗಿಂತ ಮೊದಲಾಗಿ ಈ ಅಪ್ಲಿಕೇಶನ್ ಅನ್ನು ಹಾಕಿಕೊಳ್ಳಬೇಕು. ಇಲ್ಲದಿದ್ರೆ ಮುಂದೆ ಅವರಿಗೆ ಅವಕಾಶ ಸಿಗುವ ಸಾಧ್ಯತೆ ಇರುವುದಿಲ್ಲ. ಯಾಕೆಂದ್ರೆ ಪ್ರತಿಯೊಂದು ಸ್ಕೀಮಿಗೂ 6 ತಿಂಗಳ ಒಳಗೆ Apply ಮಾಡಬೇಕು, ಒಂದು ವರ್ಷದ ಒಳಗೆ Apply ಮಾಡಬೇಕಂತ ಒಂದು ಕಂಡೀಷನ್ ಇದೆ ಡಿಪಾರ್ಟ್ಮೆಂಟ್ ಇಂದ. ಯಾರಿಗೆ ಕಳೆದ ನವೆಂಬರಿಂದ Apply ಮಾಡಲಿಕ್ಕೆ ಅವಕಾಶ ಆಗಿರ್ಲಿಲ್ಲವೋ ಅಂತವರಿಗೆ ರಿಯಾಯಿತಿಯಿಂದಾಗಿ ನಾಡ್ದು ಸೆಪ್ಟೆಂಬರ್ ಫಸ್ಟ್ ವೀಕ್ ಒಳಗಾಗಿ ಅವರು Apply ಮಾಡಲಿಕ್ಕೆ ಅವಕಾಶ ಇರ್ತದೆ. ಅದರ ನಂತರ ಈ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವರಿಗೆ ಅವಕಾಶ ಇರುವುದಿಲ್ಲ. ಲಾಸ್ಟ್ ನವೆಂಬರ್ ಅಲ್ಲಿ, ಡಿಸೆಂಬರ್ ಅಲ್ಲಿ ಮದುವೆ ಆಗಿರ್ತಾರೆ, ಅವರು ಮದುವೆ ಸಹಾಯಧನಕ್ಕೆ Apply ಮಾಡಬೇಕು. ಅವರು ನಾಡ್ದು ಸೆಪ್ಟೆಂಬರ್ ಫಸ್ಟ್ ವೀಕ್ ಒಳಗೆ Apply ಮಾಡಬೇಕು. ಜನರು ಇದನ್ನು ಒಂದು ಸರಿಯಾಗಿ ನೋಡ್ಕೊಳ್ಬೇಕಾಗಿ ಮತ್ತು ಆದಷ್ಟು ಬೇಗನೆ Apply ಮಾಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಅದರ ನಂತರದಲ್ಲಿ ಈ ತರದ ಬೇರೆ ಬೇರೆ ಸ್ಕೀಮ್ಗಳು ಯಾವುದಿದೆ ಈ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಅದನ್ನು ಈಗ ನಾನು ಹೇಳ್ತಾ ಇದ್ದೇನೆ. ಪೆನ್ಷನ್ ಸ್ಕೀಮ್, 60 ವರ್ಷ ದಾಟಿದ ಕಾರ್ಮಿಕರು, ಈಗ ಮೊನ್ನೆ ಕಳೆದ ವರ್ಷ ನವೆಂಬರ್ ನಂತರ 60 ವರ್ಷದ ದಾಟಿದ ಕಾರ್ಮಿಕರಿಗೆ ಪೆನ್ಷನ್ನಿಗೆ Apply ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಅವರು ಈಗ ಆದಷ್ಟು ಬೇಗನೆ ಪೆನ್ಷನ್ನಿಗೆ Apply ಮಾಡ್ಕೊಳ್ಬೇಕು. ಸೆಪ್ಟೆಂಬರ್ ಫಸ್ಟ್ ವೀಕ್ ಒಳಗಾಗಿ Apply ಮಾಡಬೇಕು. ಅದರ ನಂತರ ಅಂಗವಿಕಲ ಪೆನ್ಷನ್. ಅಂಗವಿಕಲ ಅಂತ ಹೇಳಿದ್ರೆ ಕೆಲಸದ ಸಂದರ್ಭದಲ್ಲಿ ಅವರು ಲೇಬರ್ ಕಾರ್ಡ್ ಮಾಡ್ಕೊಂಡಿರ್ತಾರೆ. ಏನೋ ಅಪಘಾತವಾಗಿಯೋ ಏನೋ ತೊಂದರೆಯಾಗಿಯೋ ಅವರು ಅಂಗವಿಕಲರಾಗಿ ಪರ್ಮನೆಂಟ್ ಡಿಸೆಬಿಲಿಟಿಗೆ ಒಳಗಾಗಿದ್ದಾರೆ, ಅವರಿಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂತ ಅವಕಾಶ ಇತ್ತಂತಾದ್ರೆ ಅವರು ಕೂಡ ಈ ಪೆನ್ಷನ್ಗಳಿಗೆ Apply ಮಾಡಬಹುದು. ಅವರಿಗೂ ಕೂಡ ಸೇಮ್ ಡೇಟ್ ನಲ್ಲಿ ಲಾಸ್ಟ್ ಡೇಟ್ ಅನೌನ್ಸ್ ಆಗಿದೆ. ಸೊ ಅಷ್ಟರೊಳಗಾಗಿ Apply ಮಾಡಬೇಕಾಗಿ ವಿನಂತಿ.
ಅದರ ನಂತರ ಮದುವೆ ಸಹಾಯಧನ. ಯಾರು ಕಟ್ಟಡ ಕಾರ್ಮಿಕ ಕಾರ್ಡ್ ಮಾಡಿಸಿಕೊಂಡಿದ್ದಾರೋ ಅವರು ಮದುವೆ ಆದರೆ, ಮೊದಲ ಮ್ಯಾರೇಜಿಗೆ ಮಾತ್ರ ಇದು, ಅವರು ಮದುವೆ ಆದರೆ ಅಥವಾ ಅವರ ಮಕ್ಕಳು, ಅವರ ಎರಡು ಮಕ್ಕಳಿಗೆ, ಈಗ ಮೂರು ಜನ ಮಕ್ಕಳಿದ್ದಾರೆ, ಮೂರು ಜನ ಮಕ್ಕಳ ಮದುವೆಗೂ ಸಹಾಯಧನ ಸಿಗುತ್ತೆ ಕೇಳಿದ್ರೆ ಇಲ್ಲ, ಎರಡು ಮಕ್ಕಳ ಮದುವೆಗೆ ಸಹಾಯಧನ ಸಿಗುತ್ತದೆ. 60,000 ರೂಪಾಯಿವರೆಗಿನ ಸಹಾಯಧನ ಘೋಷಣೆಯಾಗಿದೆ ಡಿಪಾರ್ಟ್ಮೆಂಟ್ನಿಂದ. ಅದನ್ನು ಕೂಡ ಅಪ್ಲೈ ಮಾಡಬಹುದು. ಬಟ್ ಇದೀಗ ಕಳೆದ ವರ್ಷ ನವೆಂಬರ್ ಡಿಸೆಂಬರ್ ಮದುವೆ ಆದವರು ಇನ್ನೂ ಅಪ್ಲೈ ಮಾಡದಿದ್ರೆ ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ. ಅದರ ನಂತರ ಮೆಡಿಕಲ್ ಅಸಿಸ್ಟೆನ್ಸ್. ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇರುವವರು ಹೊರಗೆ ಎಲ್ಲಾದರೂ ಅಪಘಾತಗಳಿಂದಾಗಲಿ ಅಥವಾ ಯಾವುದೇ ದೀರ್ಘಾವಧಿ ಕಾಯಿಲೆಗಳು ಇದರಿಂದ ಆಸ್ಪತ್ರೆ ಸೇರಿದರೆ ಆ ಆಸ್ಪತ್ರೆಯ ಬಿಲ್ ಅನ್ನು ರೀಇಂಬರ್ಸ್ಮೆಂಟ್ ಮಾಡುವಂತಹ ಸೌಲಭ್ಯ ಇರ್ತದೆ. ಫುಲ್ ಅಮೌಂಟ್ ಅಲ್ಲ, ಡಿಪಾರ್ಟ್ಮೆಂಟ್ನ ಕಂಡೀಷನ್ಗಳಿಗೆ ಒಳಗಾಗಿ ನಿಮಗೆ ಆ ಹಣವು ಸ್ವಲ್ಪ ಭಾಗ ನಿಮಗೆ ಸಹಾಯಧನವಾಗಿ ಸಿಗ್ತದೆ. ಅದು ಸಹ ಕಳೆದ ನವೆಂಬರ್ನಿಂದ ಅಪ್ಲೈ ಮಾಡಲಿಕ್ಕೆ ಆಗದೇ ಇದ್ದವರು ಇದೀಗ ಅಪ್ಲೈ ಮಾಡಬಹುದು. ನೋಡಿಕೊಳ್ಳಿ, ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕ್ ಒಳಗಾಗಿ ಇದನ್ನು ಅಪ್ಲೈ ಮಾಡಬೇಕು. ಇದರಲ್ಲಿ ಮೆಡಿಕಲ್ ಅಸಿಸ್ಟೆನ್ಸ್ ಅಲ್ಲಿ ಎರಡು ಆಪ್ಷನ್ಗಳಿವೆ. ಒಂದು, 10,000ಕ್ಕಿಂತ ಮೇಲ್ಪಟ್ಟು ಆಸ್ಪತ್ರೆ ಬಿಲ್ ಆಗಿದ್ದಲ್ಲಿ ಅದನ್ನು ಅಪ್ಲೈ ಮಾಡಲಿಕ್ಕೆ ಬೇರೆ ಅವಕಾಶ ಇದೆ. ಅಂದ್ರೆ ಈ ಆಪರೇಷನ್ ಆಗಿರ್ಬೋದು, ಅದರಿಂದ ಆಗಿರ್ಬೋದು, ಅಥವಾ ಆಕ್ಸಿಡೆಂಟಲಿ ಪೆಟ್ಟಾಗಿರ್ಬೋದು, ಅದೇ ಬೇರೆ ಆಪ್ಷನ್ ಇದೆ. 10,000ದ ಒಳಗಿನ ಬಿಲ್ಗಳಿಗೆ ಮತ್ತೊಂದು ಅವಕಾಶ ಇದೆ. ಎರಡು ಅವಕಾಶಗಳು ಇರ್ತವೆ, ಅದನ್ನು ನೋಡಿ ಅಪ್ಲೈ ಮಾಡಬೇಕಾಗ್ತದೆ. ಅದರ ನಂತರದಲ್ಲಿ ತಾಯಿ ಮಗು ಸಹಾಯ ಹಸ್ತ ಅಂತ ಇದೆ. ಕಟ್ಟಡ ಕಾರ್ಮಿಕೆ ಹೆಂಗಸು ಕಟ್ಟಡ ಕಾರ್ಮಿಕರಾಗಿದ್ದಲ್ಲಿ ಅವರು ಮಗುವನ್ನು ಹೆತ್ತಾಗ ಆ ಮಗು ಮತ್ತೆ ತಾಯಿಗೆ ಇಬ್ಬರಿಗೂ ಸಹಾಯ ಹಸ್ತ ಅಂತ ಹೇಳಿ ಇಲಾಖೆ ಕಡೆಯಿಂದ ಒಂದು ಸ್ಕೀಮ್ ಇದೆ. ಅದು ಹಾಗೆ ಇದೀಗ ಅಪ್ಲೈ ಆಗ್ತಾ ಇದೆ. ಅದನ್ನು ಜನರು ಗಮನಿಸಿಕೊಳ್ಳಬೇಕಾಗಿ ವಿನಂತಿ. ಹೆರಿಗೆ ಸಹಾಯಧನ ಕಳೆದ ನವೆಂಬರ್ನಿಂದ ಯಾರೆಲ್ಲ ಅಪ್ಲೈ ಮಾಡಲಿಕ್ಕೆ ಬಾಕಿ ಇದೆ ಹೆರಿಗೆ ಸಹಾಯಧನಕ್ಕೆ, ಅವರು ಕೂಡ ಈ ಸಂದರ್ಭದಲ್ಲಿ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇರ್ತದೆ. ನಂತರ ಗಂಭೀರ ಕಾಯಿಲೆಗಳ ಚಿಕಿತ್ಸಾ ವೆಚ್ಚ ಕೂಡ ಈ ಸ್ಕೀಮ್ಗಳಲ್ಲಿ ಸಿಗ್ತದೆ. ಈ ಲೇಬರ್ ಡಿಪಾರ್ಟ್ಮೆಂಟ್ ಕಾರ್ಡ್ ಹೊಂದಿರುವವರು ಅಥವಾ ಅವರ ಮನೆಯವರು, ಅಂದ್ರೆ ಅವರ ಹೆಂಡತಿ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ದರೆ ಗಂಡನಿಗೂ ಕವರೇಜ್ ಇರ್ತದೆ, ಗಂಡನಿಗೆ ಲೇಬರ್ ಕಾರ್ಡ್ ಮಾಡಿದರೆ ಹೆಂಡತಿಗೆ, ಮತ್ತು ಅವರ ಮಕ್ಕಳು ಮೈನರ್ ಆಗಿದ್ದಲ್ಲಿ ಅವರಿಗೂ ಕವರೇಜ್ ಇರ್ತದೆ. ಮಕ್ಕಳು ಮೇಜರ್ ಆಗಿದ್ದಲ್ಲಿ ಅವರಿಗೆ ಕವರೇಜ್ ಇರುವುದಿಲ್ಲ ಇದು ಯಾವುದೇ ಸ್ಕೀಮಲ್ಲಿ, ಅಂದ್ರೆ ಕಾಯಿಲೆಗಳ ಚಿಕಿತ್ಸಾ ವೆಚ್ಚದಲ್ಲಿ. ಅದನ್ನು ಜನರು ಗಮನಿಸಬೇಕಾಗಿ ವಿನಂತಿ. ಅದರ ನಂತರ ಮರಣ ಸಹಾಯಧನ, 60 ವರ್ಷದ ಒಳಗಾಗಿ ಕಾರ್ಮಿಕ ತೀರಿ ಹೋದಲ್ಲಿ ಮರಣ ಸಹಾಯ ನಿಧಿ ಅಂತ ಒಂದು ವ್ಯವಸ್ಥೆ ಇದೆ ಡಿಪಾರ್ಟ್ಮೆಂಟ್ ಕಡೆಯಿಂದ. ಅದು ಹಾಗೆ ಅವರ ಅಂತ್ಯಕ್ರಿಯಾ ವೆಚ್ಚ ಅಂತ ಒಂದು ಸ್ವಲ್ಪ ಅಮೌಂಟ್ ಬರ್ತದೆ, ಒಂದು 50,000 55,000ದವರೆಗೂ ಕ್ಲೈಮ್ ಆಗುವ ಸಾಧ್ಯತೆ ಇರ್ತದೆ. ಅದು ಯಾರು ನಾಮಿನಿ ಇದ್ದಾರೋ ಅಂತವರು ಇದಕ್ಕೆ ಸಂಬಂಧಪಟ್ಟ ಕ್ಲೈಮಿಂಗ್ಗೆ ಕೂಡಲೇ ಹಾಕಬೇಕಾಗಿ ವಿನಂತಿ.
ಇದರಲ್ಲಿ ಇನ್ನೂ ಒಂದು ವ್ಯವಸ್ಥೆ ಇದೆ. ಆಕ್ಸಿಡೆಂಟಲಿ, ಅಪಘಾತದಿಂದ ಆ ಕಟ್ಟಡ ಕಾರ್ಮಿಕ ಏನಾದರೂ ತೀರಿ ಹೋದಲ್ಲಿ ಅವರಿಗೆ ಅದರಲ್ಲೇ ಮತ್ತೊಂದು ಸ್ಕೀಮಿನ ಆಪ್ಷನ್ ಇದೆ. ಅದನ್ನೇ ಅಪ್ಲೈ ಮಾಡಿದ್ರೆ 5 ಲಕ್ಷದವರೆಗೆ ಅವರಿಗೆ ವಿಮಾ ಕವರೇಜ್ ಮೂಲಕ ಹಣ ಸಿಗುವ ಸಾಧ್ಯತೆ ಇರ್ತದೆ ನಾಮಿನಿಗೆ. ಸೊ ಅದನ್ನು ಗಮನಿಸಿಕೊಳ್ಳಬೇಕಾಗಿ ವಿನಂತಿ. ಯಾವುದೇ ರೀತಿಯಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರು ಅಪಘಾತದಿಂದ, ಈ ಕಟ್ಟಡ ನಿರ್ಮಾಣ ಮಾಡ್ತಾ ಇರುವಾಗಲೇ ಏನಾದರೂ ಮೇಲಿಂದ, ಕಟ್ಟಡದ ಮೇಲಿಂದ ಬಿದ್ದು ಪೆಟ್ಟಾಗಿ ಆಸ್ಪತ್ರೆ ಸೇರಿ ಡೆತ್ ಆಗಿರ್ತಾರೆ, ಅಥವಾ ವೆಹಿಕಲ್ ಅಲ್ಲಿ ಹೋಗುವಾಗ ಏನಾದರೂ ಆಕ್ಸಿಡೆಂಟ್ ಆಗಿ ಡೆತ್ ಆಗಿದ್ರೆ ಅದಕ್ಕೆ ಸಂಬಂಧಪಟ್ಟ ಕಾನೂನು ಕ್ರಮಗಳನ್ನು ಕರೆಕ್ಟ್ ಆಗಿ ಲೇಬರ್ ಡಿಪಾರ್ಟ್ಮೆಂಟ್, ಕಟ್ಟಡ ಕಾರ್ಮಿಕರು ತಗೊಳ್ಬೇಕಾಗ್ತದೆ. ಅದು ಯಾರು ನಾಮಿನಿ ಅದು. ಯಾಕಂದ್ರೆ ಅದಕ್ಕೆ ಡೆತ್ ಸರ್ಟಿಫಿಕೇಟು, ಅದಕ್ಕೆ ಬೇಕಾದ FIR, post mortem ಇದೆಲ್ಲ ಇದ್ದರೆ ಮಾತ್ರ ಅಪಘಾತ ನಿಧಿಯನ್ನು ಪಡೆಯಲಿಕ್ಕೆ ಸಾಧ್ಯತೆ ಇರ್ತದೆ. ಕೆಲವು ಕಡೆಯಲ್ಲಿ ಇದು ಯಾವುದನ್ನು ಮಾಡದೆ ಈಗ ಏನೋ ಕಟ್ಟಡದಿಂದ ಬಿದ್ದು ಪೆಟ್ಟಾಯ್ತು, ತೀರಿ ಹೋದ್ರು ಅಂತರು, ಬಟ್ ಅದಕ್ಕೆ ಸಂಬಂಧಪಟ್ಟದನ್ನು ಹಾರ್ಟ್ ಫೇಲ್ ಅಂತ ಹೇಳಿ ಎಂಟ್ರಿ ಮಾಡಿ ಬಿಡ್ತಾರೆ. ಈಚೆ ಬದಿ FIR ಮಾಡೋದಿಲ್ಲ, ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ. ಆ ತರದಲ್ಲಿ ನೀವು ತೋರಿಸಿದ್ರೆ ನಿಮಗೆ ಕ್ಲೈಮಿಗೆ ಹೋಗಬೇಕಾದ್ರೆ ಇದು ಯಾವ ವ್ಯವಸ್ಥೆ ಇಲ್ಲದೆ ಕ್ಲೈಮ್ ಸಿಗುವುದಿಲ್ಲ. ಇದನ್ನ ಕಟ್ಟಡ ಕಾರ್ಮಿಕರು, ಅವರ ನಾಮಿನಿ ಯಾರಿರ್ತಾರೆ, ಈ ಎಲ್ಲಾ ವಿಷಯವನ್ನು ಜಾಗೃತಿಯಾಗಿ ತಿಳ್ಕೊಳ್ಬೇಕಾಗ್ತದೆ. ಸೊ ಇದು ಈ ತರದ ಎಲ್ಲಾ ಸ್ಕೀಮ್ಗಳು ಕಟ್ಟಡ ಕಾರ್ಮಿಕರಲ್ಲಿ ಈಗ ಚಾಲೂ ಆಗಿದೆ. ಇದನ್ನ ಸೊ ಪುನಃ ಹೇಳ್ತೇನೆ, ಕಳೆದ ವರ್ಷ ನವೆಂಬರ್ ಇಂದ ಯಾರೆಲ್ಲ ಈ ಸ್ಕೀಮಿಗೆ ಅಪ್ಲೈ ಮಾಡ್ಬೇಕಂತ ಕಾಯ್ತಾ ಇದ್ದೀರೋ, ಆದಷ್ಟು ಬೇಗ ಸೆಪ್ಟೆಂಬರ್ 1 ವಾರದ ಒಳಗಾಗಿ ಇದನ್ನು ಅಪ್ಲೈ ಮಾಡಬೇಕಾಗಿ ವಿನಂತಿಸ್ತೇನೆ. ಧನ್ಯವಾದಗಳು.